ಅದನ್ನ ಅವತ್ತೇ ಹೇಳಿದೆ, ಅದನ್ನ ನಮ್ ನಮಗ್ ಗೊತ್ತಿಲ್ಲ. Not that ಏನೋ ಸೋಷಿಯಲ್ ಸರ್ವಿಸ್ ಮಾಡ್ತೀವಿ, ಸಹಾಯ ಮಾಡ್ತೀವಿ ಅಷ್ಟೇ ಗೊತ್ತೇ ಹೊರತು ಒಂದು ಸ್ಟೇಟ್ಲಿ ಇಲ್ಲ ಒಂದು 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 ಸಿಟಿಲಿ ಏನ್ ನಡೀತಾ ಇದೆ ಅನ್ನೋದನ್ನ ನಾವು ನೋಡ್ತೀವಿ, ಕೇಳ್ತೀವಿ ಅಷ್ಟೇ ಹೊರತು ಅದನ್ನ ಹೆಂಗ್ ತೆಗೆದು ಪೂರೈಸ್ಬೇಕಂದ್ರೆ ನಮ್ಗೆ ಗೊತ್ತಾಗಲ್ಲ. ಯಾಕಂದ್ರೆ ನಾವು we are just artist, we know only that is education ಅನ್ನೋದು ನನ್ನ ಕೆಮಿಸ್ಟ್ರಿ. ನಾನು ಕೆಮಿಸ್ಟ್ರಿ ಅಂದ್ರೆ ಯಾ ಯಾರ ಇಬ್ರು ಜಗಳ ಆಡಿದಾಗ ಅವ್ರನ್ನ ಹೆಂಗ್ ಸೇರಿಸ್ಬೇಕು ಅದು ನೋಡ್ತೀನಿ. ಬಟ್ ಇದು ಈ ಸಮಸ್ಯೆ ಪರಿಹಾರ ಮಾಡೋದು, ಏನೋ ಹೆಲ್ಪ್ ಬೇಕು ಅಂದ್ರೆ ದುಡ್ಡು ಕೊಟ್ಬಿಡ್ತೀನಿ, ಸಹಾಯ ಮಾಡ್ತೀನಿ, ಎಷ್ಟಾಗುತ್ತೆ ನನ್ನ ಕೈಲಿ ಅಷ್ಟು ಮಾಡ್ತೀನಿ ಹೊರತು ಬೇರೆ ಗೊತ್ತಾಗಲ್ಲ. ಬಟ್ ನಮ್ಗದು ಅದ್ರ ಬಗ್ಗೆ ಜ್ಞಾನನೂ ಇಲ್ಲ. ನಾ ಫಸ್ಟೇ ಹೇಳ್ಬಿಟ್ಟಿದ್ದೀನಿ ಅದನ್ನ, ಬಟ್ ತಿರ್ಗ ರಿಪೀಟ್ ಆಗೋದು ಬೇಡ. ಸೊ ಗೀತಾ ಇಂಟ್ರೆಸ್ಟ್ ಇದೆ, ಯಾಕಂದ್ರೆ ಗೀತಾ ಅವ್ರು ಬಂದ್ಬಿಟ್ಟು ಆ ಫ್ಯಾಮಿಲಿಯಿಂದ ಬಂದಿರೋದು. ಸೊ ಅದರಿಂದ ಒಬ್ಬ ಗಂಡನಾಗಿ ನನಗೆ ನನಗೂ ಆಸೆ ಇದೆ ಗೀತಾ ಅವರು ಒಂದು ಎಂ ಪಿ ಆಗಲಿ ಇಲ್ಲ ಎಮ್ ಎಲ್ ಎ ಆಗಲಿ ಅಂತ ನಮಗೂ ಒಂದು ಆಸೆ ಇದ್ದೇ ಇದೆ. ಯಾಕಂದ್ರೆ ಹೆಂಡ್ತಿ ಹಂಗಾದಾಗ ಏನಾಗುತ್ತೆ ಅಂದ್ರೆ ಒಂದು ಒಂದು ಮೋಟಿವೇಶನ್ ಟು ಅದರ್ ವುಮೆನ್ಸ್, ಏನೇನು ವುಮೆನ್ಸ್ ಇದ್ರೆ ಅವರಿಗೆಲ್ಲ ಒಂದು ಮೋಟಿವೇಶನ್ ಆಗುತ್ತೆ. ಮೋಟಿವೇಶನ್ ಬಂದ್ಬಿಟ್ಟು ಸುಮ್ಮನೆ ನಾವು ಸೆಲೆಬ್ರಿಟಿ ಅಂತ ಕೊಡೋದಲ್ಲ. ಒಬ್ಬ ಆರ್ಡಿನರಿ she just came, ಇವಾಗ ಹೊರಗಡೆ ಬಂದಾಗ ಸೆಲೆಬ್ರಿಟಿ ಇದ್ರಲ್ಲಿ ಬರೋದೇ ಇಲ್ಲ. ಅವರು ಫಂಕ್ಷನ್ ಬರ್ಬೇಕಾದ್ರೆ ನಾವು ಸ್ಟೇಜ್ ಇರಲೇಬೇಕು ಅನ್ನೋ ಒಂದು ಇದು ಬರಲ್ಲ. ನಾ ಹೇಳಿದೆ ಬಾ ಅಂತ ಹೇಳಿದ್ರು ಬೇಡ, ನಾನು ನಾನು ಸುಮ್ ಸುಮ್ಮನೆ ಬರಬಾರ್ದು. ಯಾಕಂದ್ರೆ ಸ್ಟೇಜ್ ಏನಾಗುತ್ತೆ ಅಂದ್ರೆ ಅಷ್ಟು ಜನ ಹಾಕಿರ್ತಾರೆ, ಬೇಕು ಬೇಕಂದ್ರೆ ಇನ್ನೊಂದು ಚೇರ್ ಅವ್ರಿಗೆ ಇಷ್ಟ ಇಲ್ಲ. ಅದೆಲ್ಲ ಅದೆಲ್ಲ ಭಾಳ ಕಾಮಾಗಿ ಆರಾಮ ಮಾಡ್ತಾರೆ. ಅವ್ರು ಮಾಡೋ ಒಂದು ಪೊಲೈಟ್ನೆಸ್ ಇದೆಯಲ್ಲ, ಒಂದು ಸಿನ್ಸಿಯಾರಿಟಿ ಇದೆಯಲ್ಲ, ಅದು ಬೇಕು. ಅದಕ್ಕೆ ನೀವು ಬಂದ್ಬಿಟ್ಟು ಅದಕ್ಕೆ ರಾಜಕೀಯ ಬಗ್ಗೆ ಜ್ಞಾನ ಬೇಕಾ ಇಲ್ಲ, ಅದು ಬೇಕಾಗಿಲ್ಲ. ಆಮೇಲೆ ಯಾರೋ ಒಬ್ಬ ಸ್ನೇಹಿತರು ಕೇಳಿದ್ರು, ನೀವು ಹೇಳಿದ್ರಿ ಬಂದ್ ಬರ್ತಾರೆ ಬರ್ತಾರೆ ಎಲ್ಲದಕ್ಕೂ ಪ್ರಚಾರ ಬೇಕು ಅಂದ್ರೆ ಏನು ಅದು, it's not done. ಮನ್ಸು ಮನ್ಸಿಗೆ ಅರ್ಥ ಆದ್ರೆ ಸಾಕು, ಜನನ್ ಗೊತ್ತಾದ್ರೆ ಇವ್ರು ಬರ್ತಾ ಇದ್ರೆ ಕಣೆ ಅಂತ ಅವ್ರಿಗೆ ಅರ್ಥ ಆಗ್ಬೇಕೇ ಹೊರತು ಪ್ರಚಾರ ತಗೊಂಡು ಏನ್ ಮಾಡ್ಬೇಕಾಗಿದೆ ನೀವು? ಪ್ರಚಾರ ಲೇಟರ್ ಆನ್, ಅದು ಪ್ರಚಾರ ಲೇಟರ್ ಆನ್ ಆಗುತ್ತೆ. ಯಾತಿಗೆ ಬಂದಿದ್ರು ಏನಕ್ಕೆ ಬಂದಿದ್ರು ಒಂದು ಪ್ರಚಾರ ಆಗುತ್ತೆ. ಯಾವ್ದು ಎಷ್ಟೊತ್ತಿ ನಾನು ಎದೆ ಬಗಲ್ ತೋರಿಸ್ಬಿಡ್ಲಾ? ಎದೆ ಬಗಲ್ ತೋರಿಸ್ಬಿಡ್ಲಾ? ನೀವೇ ನೋಡಿದ್ದೀರಾ, ಯಾವ ಎಲ್ಲ ಟೈಮಲ್ಲಿ ಬಂದಿದ್ದೀನಿ. ಆಮೇಲೆ ಲಾಸ್ಟ್ ಟೈಮ್ ಬಂದಾಗ್ಲೂ ಮಲ್ಲಿಕಾರ್ಜುನ್ ಖರ್ಗೆ ಹೇಳಿದಾಗ ನನಗೆ ಅಮ್ಮ ಯಾರು ಏನು ಮತ್ತೆ ನಮ್ ನಮ್ದೇ ನಮ್ದೇ ಏನು ಮಾತಾಡೋಕ್ಕೆ ನಮ್ಮ ಸಿನಿಮಾ ಇದ್ರಂಗಲ್ಲ, ನಾವು ಅದ್ರ ಬಗ್ಗೆ ಮಾಡ್ತೀವಿ. ಬಟ್ ಇದ್ರ ಬಗ್ಗೆ ಬಗ್ಗೆ ಬಂದಾಗ ಊರ್ ವಿಷಯ ಬಂದಾಗ ಅವರು ಮಧು ಮಾತಾಡ್ತಾರೆ, ಅವ್ ನಮಗೆ ಹೇಳ್ತಾರೆ, ನಾವು ಕೇಳಿಸ್ಕೊತೀವಿ, ಹೌದಾ ಓ ಹಿಂಗ ಹಂಗ ಅಂತ ಕೇಳಿಸ್ಕೊತೀವಿ. ಬಟ್ ಅದಕ್ಕೆ ನಮ್ಮ ಸಪೋರ್ಟ್ ಏನ್ ಬೇಕೋ ಅದು ಮಾಡ್ತಾ ಇರ್ತೀವಿ. ಆ್ಯಂಡ್ ಇವಾಗ ಶಕ್ತಿಧಾಮ ಅದು ಅಷ್ಟೇ, ತಾಯಿ ಒಂದು ಏನ್ ಮಾಡ್ಬೇಕಂತಿದ್ರು ಅದನ್ನ ಭಾಳ ಅಚ್ಚುಕಟ್ಟಾಗಿ ಮಾಡ್ತಾರೆ. ಅಂದ್ರೆ ಅವ್ರು ಏನೇ ಮಾಡಿದ್ರು ಒಂದು ಪೇಷನ್ಸ್ ಇದೆ, ಅದರಲ್ಲಿ ಒಂದು ಆಸೆ ಇದೆ, ಒಂದು ಅರ್ಜಿ ಇದೆ. ನಾವು ಲಾಸ್ಟ್ ಟೈಮ್ ಎಲೆಕ್ಷನ್ ಬಂದು ಕೇಳಿದಾಗಲೂ ಒಂದೇ ಹೇಳಿದೆ ಜನಗಳಿಗೆ, ಒಂದು ಅವಕಾಶ ಕೊಡಿ ಅಂತ ಅಷ್ಟೇ ಹೊರತು.
ಇನ್ನೇನಿಲ್ಲ. ಈ ಸತಿ ಏನಾಗುತ್ತೆ ಅಂತ ದೇವ್ರು ನೋಡ್ಬೇಕು. What high command ಏನು ಡಿಸೈಡ್ ಮಾಡ್ತಾರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಬಟ್ ಎರಡಕ್ಕೂ ರೆಡಿ ಇದ್ದೀವಿ, ನೋಡೋಣ. Otherwise nothing else. But ನಾನಂತೂ ಬರಲ್ಲ ಹಂಡ್ರೆಡ್ ಪರ್ಸೆಂಟ್. ಇದಕ್ಕೆ ಅವರ ಕ್ಯಾಂಪೇನಿಗೆ ಬರ್ತೀನಿ, ಹಂಡ್ರೆಡ್ ಪರ್ಸೆಂಟ್ ಬರ್ತೀನಿ. ಆ್ಯಂಡ್ ಬೇರೆ ಊರುಗಳಿಗೆ ಏನು ಟೈಮ್ ಆಗುತ್ತೆ ನನ್ನ ಟೈಮ್ ನೋಡ್ಕೊಂಡು ನಾನು ಮಧುಗೆ ಹೇಳ್ತೀನಿ. ಯಾಕಂದ್ರೆ ನಂದು ಶೂಟಿಂಗ್ ಇದೆ, ಎರಡನ್ನೂ ಮ್ಯಾನೇಜ್ ಮಾಡಬೇಕು ನಾನು.
ವೇದ ಮತ್ತೆ ಕಂಟೆಂಟ್ ಓರಿಯೆಂಟೆಡ್ ಮೂವಿಗೆ ಶಿವಣ್ಣ ರೆಡಿ ಆಗಿದ್ದಾರೆ ಅಂತ.
ಹಾಂ
ಕಂಟೆಂಟ್ ಓರಿಯೆಂಟೆಡ್ ವೇದ ತರದ್ದು ಮತ್ತೆ ಆ ಥರ ಸಿನಿಮಾಗಳಿಗೆ ಮತ್ತೆ ಏನಾರ ಬಣ್ಣ ಹಾಕ್ತೀರಾ ಅಂತ.
ಹಾಂ ಇಲ್ಲ, ಆಲ್ಮೋಸ್ಟ್ ನಾನು ಬಂದಿದ್ದೆಲ್ಲ ಕಂಟೆಂಟ್ ಓರಿಯೆಂಟೆಡ್. ಇವಾಗ ಗೋಸ್ಟ್ ತಗೊಂಡ್ರೆ ಗೋಸ್ಟು ಒಂದು ರೀತಿ, ಯಾಕಂದ್ರೆ ಅದು ನೋಡ್ಬೋದು ವ್ಯವಸ್ಥೆ, ಏನಂತೀವಿ, ಒಂದು ಸಿಸ್ಟಮ್ಗೋಸ್ಕರ ಇನ್ನೊಂದು ಸಿಸ್ಟಮ್ ಅದು ವರ್ಕ್ ಆಗುತ್ತೆ.
ಇಲ್ಲೇ ಇಟ್ಕೊಳ್ಳೋದು. ಹಾಂ, ಹಾಂ, ಇಲ್ಲ ಟೇಬಲ್ ತರ್ತಾರೆ. ಕೇಕು ಅಲ್ಲ, ನಮ್ಮ ಇವರಿಗೆ, ನಮ್ಮ ಗನ್ಮ್ಯಾನ್
ಇವನ್ ಈ ಒಂದು ಸಿಸ್ಟಮ್ ಆದ್ರೆ ಭಾಳ ಸಸ್ಪೆನ್ಸ್ ಆಗಿ ಭಾಳ ನೆರೆಟಿವ್ಸ್ ಹೇಳಿದ್ದಾರೆ. ಇವತ್ತು ಆ ಸಿನಿಮಾ ಇಷ್ಟು ಮಟ್ಟಿಗೆ, ಯಾಕಂದ್ರೆ ರಿಲೀಸ್ ಆಗ್ಬೇಕಾದ್ರೆ ಅಕ್ಟೋಬರ್ಲಿ ದೊಡ್ಡ ದೊಡ್ಡ ಸಿನಿಮಾಗಳ ಜೊತೆ ರಿಲೀಸ್ ಆಯ್ತು.
ಅಲ್ಲ ಅಲ್ಲ, ಗೋವಿಂದ್ ಗೋವಿಂದ್ ಅವನು ಗೋವಿಂದ್ ಬರ್ತಾ ಇದೆ. ನರಸಿಂಹ ಕೇಕ್ ಇದೆ. ಇಲ್ಲೊಂದು ಟೇಬಲ್ ಟೇಬಲ್ ಇದೆಲ್ಲ ಹಿಂಗೆ ಇರಲಿ, ಇದೆಲ್ಲ ಹಿಂಗೆ ಇರುತ್ತೆ.
ಬಟ್ ನಮ್ಮ ಸಿನಿಮಾ ಹೆಸರು ಬಂದು ಕರೆಕ್ಟಾಗಿ ಮುಂದೆ ನಿಂತ್ಕೊಂಡು ಗೋಸ್ಟ್ ಅನ್ನೋ ಸಿನಿಮಾ ಎಷ್ಟೋ ದೊಡ್ಡ ಸಿನಿಮಾಗಳು ನಿಂತ್ಕೊಂಡು ಥಿಯೇಟರ್ಸ್ಗಳು ಕಮ್ಮಿ ಮಾಡಿದ್ರೆ ಫೋರ್ತ್ ಡೇ ಫಿಫ್ತ್ ಡೇ ಥಿಯೇಟರ್ಗಳು ಜಾಸ್ತಿ ಮಾಡಿದ್ರು.
ಇನ್ನೊಂದು ಟೇಬಲ್ ಬೇಕು. ನೀವೆಲ್ಲ ಯಾವಾಗ ಹೇಳ್ಬೇಕು, ಈ ಚೇರ್ ತೆಗಿಬೇಕು, ನಾವು ನಿಂತ್ಕೊಂಡು ಕಟ್ ಮಾಡಬೇಕು. ನೀವೆಲ್ಲ ಮೇಲೆ
ಸೊ ಅದರಿಂದ ಇವಾಗ ಬರ್ತಿದ್ರೆ ಆಲ್ಮೋಸ್ಟ್ ಕಂಟೆಂಟ್ ಓರಿಯೆಂಟೆಡ್ ಆಯ್ತು.
ರೆಡಿ ಇರಲಿ ಅಲ್ಲ.
ಈ ಸತಿ ಕರಟಕ ದಮನಕ ಮಾತ್ರ ಸ್ವಲ್ಪ ಒಂದು ಕಾಮಿಡಿ ಮೇಲೆ, ಬಟ್ ಅಲ್ಲೂ ಒಂದು ಕಂಟೆಂಟ್ ಇದೆ.
ಅಲ್ಲ, ಒಂದು ಕೇಕ್ ಇಲ್ಲೇ ಮಾಡೋಣ. ಇದು ಸ್ವಲ್ಪ ಅಲ್ಲಿ, ಇಲ್ಲಿ ಟೇಬಲ್ಲು.
ಸಿನಿಮಾ ಬಂದು ನೋಡಿದ್ರೆ ಸಸ್ಪೆನ್ಸ್ ಎಲಿಮೆಂಟ್ ಆಗಿ ಕಾಣುತ್ತೆ.
ಯಾರು ಬರಲ್ಲ ಅವಾಗ, ಅವರೆಲ್ಲ ಕುತ್ಕೋತಾರೆ, ನಾವೇ ನಿಂತ್ಕೋತೀವಿ.
ಅಮ್ಮ ಯಾವ್ದಮ್ಮ? ಹಾ, ಅದು ಪಾಪ ನಮಗೂ ಫಸ್ಟ್ ಓದ್ಬೇಕಾದ್ರೆ ನಮಗೂ ಕಷ್ಟ ಆಯ್ತು. ಕರಟಕ ದಮನಕ ಇದು ಹತ್ತು ಸತಿ ಹೇಳಿ ನೋಡೋಣ. ಕರಟಕ ದಮನಕ, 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 ಕರಟಕ ದಮನಕ. ಅದೇನಂದ್ರೆ ಅದು ಒಂದು ಜಾತಕ ಟೇಲ್ಸ್ ಬರೋ ಒಂದು ಒಂದು ನರಿಗಳ ಕತೆ ಅದು. ಸೊ ಅದರಿಂದ ಅದು ಬೇರೆ ಟೈಟ್ಲ್ ಇಡ್ಬೋದಾಯ್ತು. ನಾವು Prabhu sir first time first time ಮಾಡೋದ್ರಿಂದ ಒಂದು ಹೀರೋ ಹೆಸರಿಟ್ಟು ಮಾಡ್ಬೋದು, ಬಟ್ ಅವ್ರ ಕತೆಗೆ ಪೂರ್ವಕವಾಗಿರ್ಲಿ ಅಂದ್ಬಿಟ್ಟು ಆ ಇದನ್ನ ಏನದು ಆ ಟೈಟಲ್ನ ಆಫ್ ಮಾಡಿದೆ.
ಯಾರಿದ್ರು ಅದು ಸ್ಟೋರಿ ಯಾರಿಗೂ ಗೊತ್ತಿಲ್ಲ ಅಲ್ಲ.
ನಂಗೆ ತುಂಬಾ ಇಷ್ಟ ಆಯ್ತು ಆ ಟೈಟಲ್ ಕೇಳಿದ ತಕ್ಷಣ ಫಸ್ಟ್ ಇದು ಇರುತ್ತೆ. ಯಾಕಂದ್ರೆ ಜನಗಳ ಬಾಯಲ್ಲಿ ಬರಬಾರ್ದು. ಫಸ್ಟ್ ಪಿಕ್ಚರ್ ನೋಡಿದ್ರೆ ಅದು ಸ್ಲೋ ಬರ್ತಾ ಇರ್ಬೇಕು, ಅವಾಗ ಅದು ಪಾಪ್ಯುಲರ್ ಆಗುತ್ತೆ.
ಪ್ರಸ್ತುತ ಸಿನಿಮಾ ಕ್ಷೇತ್ರದಲ್ಲಿ ಹೀರೋಗಳು ಪರಸ್ಪರ ಕಿತ್ತಾಡ್ಕೊಂಡು ಅದು ಬಹಿರಂಗ ಆಗೋದು, ಹಾದಿರಪ್ಪ ಬೀದಿರಪ್ಪ ಆಗಂತ ವಾತಾವರಣ ಸೃಷ್ಟಿ ಆಗಿರುವಂಥದ್ದು. ಯಾಕೆ ಸಿನಿಮಾ ರಂಗದಲ್ಲಿ ಆ, ಒಂದು ಏನು ಮೇಲ್ಪಂಕ್ತಿ ಹಾಕಕ್ಕಂತವ್ರಿಗೆ ತೂಕ ಇವತ್ತು ಕಾಣ್ತಾ ಇಲ್ವಲ್ಲ ಯಾಕೆ ಶಿವಣ್ಣ?
ಏನು
ಪ್ರಸ್ತುತ ಸಿನಿಮಾ ಕ್ಷೇತ್ರದ ಕ್ಷೇತ್ರದಲ್ಲಿ ಇವತ್ತು ಹೀರೋಗಳು ಕಿತ್ತಾಡ್ಕೊಳ್ಳುವಂಥ ವಾತಾವರಣ ತುಂಬಾ ನಡೀತಾ ಇರುವಂಥದ್ದು.
ಏನಕ್ಕಿಂತ
ಫ್ಯಾನ್ ನಡೀತಾ ಇದಾರಲ್ಲ,
ಸ್ಟಾರ್ ವಾರ್ಸ್ ಅಂತ
ಅದ್ರ ಬಗ್ಗೆ.
ಇಲ್ಲ, ಅದು ಯೂಶುವಲ್ ಆಗಿ ಎಲ್ಲ ಇದ್ರಲ್ಲೂ ಇದೆ, ಎಲ್ಲ ಕ್ಷೇತ್ರದಲ್ಲೂ. ಸ್ಟಾರ್ ವಾರ್ಸ್ ಎಲ್ಲಿಲ್ಲ? ಪೊಲಿಟಿಕ್ಸ್ ಇಲ್ವಾ? Everywhere the star wars are there. War is everything is fair in love and war ಅಷ್ಟೇ. So we have to take it. Love and war is almost everywhere, it's unique. ಅದು ಬರುತ್ತೆ, ಬಟ್ ಅದು ನಾವು ಕ್ರಮೇಣ ನಾವು ಸರಿ ಮಾಡ್ಕೋಬೇಕಷ್ಟೇ. ಅಭಿಮಾನಿಗೆ ನಾವು ಅವಾಗವಾಗ ಹೇಳ್ತಾ ಇರ್ತೀವಿ, ನಥಿಂಗ್. ಯಾಕಂದ್ರೆ ಒಂದು ಭಾಷೆ ಇಂಪ್ರೂವ್ ಆಗಬೇಕು, ಒಂದು ಒಂದು ಸಿನಿಮಾ ಗೆಲ್ಬೇಕು ಅಂದ್ರೆ ನಾವು ಯಾಕೆ ಯಾವುದೇ ಸಿನಿಮಾ ಗೆದ್ರು ನಾವು ಸಪೋರ್ಟ್ ಮಾಡ್ತೀವಿ ಅಂದ್ರೆ it's good, ಬೆಳೆ ಒಳ್ಳೆ ಬೆಳವಣಿಗೆ ಅದು. ಮುಂದೆ ಬರೋನು ಹೆಚ್ಚಿಗೆ ಅವನು ಕಾನ್ಸಂಟ್ರೇಟ್ ಮಾಡಿ ಮಾಡ್ತಾನೆ.
ಅದಕ್ಕೆ ಬಸ್ ಸ್ಟಾರ್ ವಾರ್ಸ್ ಇರಬಾರ್ದು ಅಷ್ಟೇ. ಬೇಕಿದ್ರೆ what you said was right. Unity ಬೇಕು. ಬೇರೆ ಭಾಷೆಯಲ್ಲಿ ನೋಡಿ, ಇವಾಗ ತಮಿಳೇ ತಗೊಳ್ಳಿ, ತೆಲುಗು ತಗೊಳ್ಳಿ, ಎಷ್ಟು ಒಂದು ಅನ್ಯೋನ್ಯತೆ ಇದೆ. ಆ ಆ ಒಂದು ಆ, ಏನು ಒಂದು ಒಂದು ವಾತಾವರಣ ಇಲ್ಲಿ ಬೆಳಿಬೇಕು. ಇವಾಗ ನಾನು ಸಿಂಪಲ್ ಲೆವೆಲ್, ನಾನು ಜೈಲರ್ ಒಂದು ಕ್ಯಾಮಿಯೋ ಮಾಡಿದೆ ಜೈ ಕ್ಯಾಪ್ಟನ್ ಮಿಲ್ಲರಲ್ಲಿ. ನಾವು ಹೋದಾಗ ಅಲ್ಲಿ ನಮ್ಗೆ ನಮ್ಮ ಬೇರೆ ಸ್ಟೇಟ್ ಹೀರೋಗೆ ಎಷ್ಟು ಮರ್ಯಾದೆ ಅಂತ ನೀವೆಲ್ಲರೂ ನೋಡಿದ್ದೀರ. ಯಾಕಂದ್ರೆ ಅದೇ ರೀತಿ ಬೆಳವಣಿಗೆ ಯಾವಾಗ ಬರುತ್ತೆ ಅಂದ್ರೆ ನಮ್ಮಲ್ಲಿ ಒಗ್ಗಟ್ಟತನ ಬಂದಾಗ ಖಂಡಿತ ಬಂದೇ ಬರುತ್ತೆ. ಅದು ಆದಷ್ಟು ತುಂಬಾ ದೂರ ಇಲ್ಲ, ಬಟ್ ತರ್ತೀವಿ ಅದನ್ನ.